ಈಗ ನಾವು ಕೇಂದ್ರ ಕಾರ್ಯಾಂಗದ ಬಗ್ಗೆ ಪಾಠ ಅಧ್ಯಯನ ಮಾಡೋಣ. ಕೇಂದ್ರ ಕಾರ್ಯಾಂಗ ಅಂದ್ರೆ ಈಗ ನಮ್ಮ ರಾಷ್ಟ್ರಪತಿ ಯಾರ್ದಾರು? ಅವರ ಭವನ ಎಲ್ಲೈತಿ? ರಾಷ್ಟ್ರಪತಿನ ಮತ್ತೊಂದು ಮತ್ತೊಂದ್ ತರ ಹೆಸರುಗಳಾಗ ಕರೀತಾರ. ಅವ ಏನಂತ ನೋಡೋಣ ಬರ್ರಿ. ಈ ದೇಶದ ಪ್ರಥಮ ಪ್ರಜೆ ಅಂತ ಯಾರು ಕರೀತಾರ? ರಾಷ್ಟ್ರಪತಿ. ಮತ್ತ ಇನ್ನೊಂದು ಮೂರ ಮೂರು ಪಡೆಗಳ ಮಹಾದಂಡ ನಾಯಕ ಅಂತ ಕರೀತಾರ. ಆ ಮೂರು ಪಡೆಗಳು ಯಾವ್ಯಾವ? ಮೂರ್ ಪಡೆಗಳು: ಭೂಪಡೆ, ವಾಯುಪಡೆ, ನೌಕಾಪಡೆಗಳು, ಮೂರ್ ಪಡೆಗಳು. ಮತ್ತ ಕಾರ್ಯಾಂಗದ ಮುಖ್ಯಸ್ಥ. ಕಾರ್ಯಾಂಗದ ಮುಖ್ಯಸ್ಥ ಅಂದ್ರ ಈಗ ಆ, ಶಾಸನವನ್ನ ಹೊರಡಿಸ್ತಾರ. ಆ ಶಾಸನ ಕಾನೂನು ರೂಪಕ್ಕೆ ತರುವುದೇ ಕಾರ್ಯಾಂಗ. ಕಾರ್ಯಾಂಗದ ಮುಖ್ಯಸ್ಥ ಯಾರ? ಈಗ ರಾಷ್ಟ್ರಪತಿಗೆ ಮತದಾನ ಹಾಕಿ ಗೆಲ್ಸವ್ರ ಯಾರಂದ್ರ ಲೋಕಸಭೆ ಮತ್ತು ರಾಜ್ಯಸಭೆ ಹಾಗೂ ಎಲ್ಲಾ ರಾಜ್ಯಗಳ ವಿಧಾನಸಭೆ ಸದಸ್ಯರು. ಅಂದ್ರೆ ಈಗ ಲೋಕಸಭೆ, ರಾಜ್ಯಸಭೆ ಕೂಡಿ ಇವರೆಲ್ಲ ಹಾಕಿ ರಾಷ್ಟ್ರಪತಿನ ಗೆಲ್ಸ್ತಾರ. ರಾಷ್ಟ್ರಪತಿಗೆ ಮೂವತ್ತೈದು ವರ್ಷ ಆಗಿರ್ಬೇಕು. ಅಂದ್ರ ಅವ್ರ ವೋಟಿಂಗ್ ನಿಲ್ಲಾಕ, ಅಂದ್ರ ರಾಷ್ಟ್ರಪತಿ ಆಗಕ ಅವ್ರಿಗೆ ಮೂವತ್ತೈದು ವರ್ಷ ಆಗಿರ್ಬೇಕು. ಅವರ ಅಧಿಕಾರಾವಧಿ ಐದು ವರ್ಷ. ಎಟ್ಟ ಅವ್ರ ಅಧಿಕಾರಾವಧಿ? ರಾಷ್ಟ್ರಪತಿ ಅರ್ಹತೆಗಳು ಯಾವ್ಯಾವ? ಅವ್ರ ಲೋಕಸಭೆ ಸದಸ್ಯನಾಗಕ ಅರ್ಹತೆ ಹೊಂದಿರಬೇಕು. ಇನ್ನ ರಾಷ್ಟ್ರಪತಿ ಅವ್ರ ಹನ್ನೆರಡು ಜನ ಸದಸ್ಯರು. ಈಗ ನಾವು ರಾಜ್ಯಸಭೆ ಬಗ್ಗೆ ನಿನ್- ನಿನ್ನೆ ತಿಳ್ಕೊಂಡಿದ್ವು. ರಾಜ್ಯಸಭೆಗೆ ಎರಡ್ನೂರ ಐವತ್ತು ಜನ ಇರ್ತಾರ. ಅದ್ರೊಳಗ ಎರಡ್ನೂರ ಮೂವತ್ತೆಂಟು ಜನನ ಆ, ಎಲ್ಲ ಸದಸ್ಯರು ಆಯ್ಕೆ ಮಾಡ್ತಾರ. ಆ ಇವ್ರ ಹನ್ನೆರಡು ಜನದ್ರೊಳಗ ಹನ್ನೆರಡು ಜನರನ್ನ ರಾಜ್ಯಸಭೆ ಆ, ಆಯ್ಕೆ ಮಾಡ್ತಾರ. ಅಂದ್ರೆ ರಾಷ್ಟ್ರಪತಿ ಆಯ್ಕೆ ಮಾಡ್ತಾರ ಇವ್ರನ್ನ ಹನ್ನೆರಡು ಜನ. ಇವ್ರ ಇವ್ರನ್ನ ಹನ್ನೆರಡು ಜನ ಯಾಕೆ ಆಯ್ಕೆ ಮಾಡ್ತಾರ ಅಂದ್ರೆ ಇವ್ರ ತೇಕ ಕಲೆ, ಸಾಹಿತ್ಯ, ಕ್ರೀಡೆ, ಸಮಾಜ ಸೇವೆ ಇರ್ತಾರ ಇವರೆಲ್ಲ ಇದ್ರೊಳಗ ಹನ್ನೆರಡು ಜನ. ಅದಕ್ಕ ರಾಷ್ಟ್ರಪತಿ ಇವ್ರನ್ನ ಆಯ್ಕೆ ಮಾಡ್ತಾರ. ಇನ್ನ ಜಂಟಿ ಸಭೆ ಅಧ್ಯಕ್ಷತೆ. ಜಂಟಿ ಸಭೆ ಅಧ್ಯಕ್ಷತೆ ಅಂದ್ರೆ ರಾಜ ಲೋಕಸಭೆ, ರಾಜ್ಯಸಭೆ ಕೂಡಿ ಸಭೆ ನಡ್ಸತಿರ್ತೈತ್ಲ, ಅದಕ್ಕೆ ಜಂಟಿ ಸಭೆ ಅಂತಾರ. ಆ ಸಭೆ ಅಧ್ಯಕ್ಷ ಅಧ್ಯಕ್ಷತೆ ಯಾರಿಗಿರ್ತೈತಿ? ಇನ್ನ ಅ, ಪ್ರಧಾನಮಂತ್ರಿ ನೇಮಕ. ಪ್ರಧಾನಮಂತ್ರಿ ನೇಮಕ ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ಬಹುಮತ ಪಡೆದ ಪಕ್ಷದ ಸಾ- ಸಾಯಕ್ ನಾಯಕರನ್ನು ಪ್ರಧಾನಿಯಾಗಿ ಆ, ರಾಷ್ಟ್ರಪತಿನ ಮಾಡ್ತಾರ. ಅವ್ರು ಲೋಕಸಭೆಗೆ ಈಗ ಸ ನಾವು ಓಟಾಕಿ ಹೆಚ್ಚು ಪ್ರಮಾಣದವ್ರ ಮ- ಮತ ಇವನ್ ಪಡೆದಿರ್ತಾರ ಓಟ. ಆ ಅವನ್ನ ಹೆಚ್ಚು ಪಡೆದಿರ್ತಾರಲ್ಲ, ಪ್ರ ಅವ್ರ ಅವ್ರಿಗೆ ಪ್ರಧಾನಮಂತ್ರಿ ಆಗ ನೇಮಕ ಮಾಡೋದ್ಯಾರ? ಈಗ ಸುಪ್ರೀಂ ಕೋರ್ಟ್. ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ನೇಮಕ ಮಾಡೋದು ಇವರ ರಾಷ್ಟ್ರಪತಿನ. ಯಾರ್ ಮಾಡ್ತಾರ ಸುಪ್ರೀಂ ಕೋರ್ಟ್ನ? ಯಾವುದೇ ಶಾಸನಗಳು ಕಾನೂನು ಆಗಬೇಕಾದರೆ ರಾಷ್ಟ್ರಪತಿ ಸಹಿ ಬೇಕು. ಈಗ ಲೋಕಸಭೆ, ರಾಜ್ಯಸಭೆ ಕೂಡಿ ಒಂದು ಶಾಸನ ಹೊರಡಿಸ್ತೈತೆ. ಆ ಶಾಸನವು ರಾಷ್ಟ್ರಪತಿ ಸಹಿ ಮಾಡೋ ತನಕ ಅದು ಕಾನೂನು ಆಗೋದಿಲ್ಲ. ಈಗ ಯಾ ಈಗ ರಾಷ್ಟ್ರಪತಿ ಸಹಿ ಮಾಡೋ ತನಕ ಅದು ಕಾನೂನು ಆಗಿರೋದಿಲ್ಲ. ರಾಷ್ಟ್ರಪತಿ ಸಹಿ ಆದ್ಮೇಲೆ ಅದು ಕಾನೂನು ಆಗ್ತೈತಿ. ಇಲ್ಲಿಗೆ ಕೇಂದ್ರ ಸ- ಕಾ- ಕಾರ್ಯಾಂಗ ಪಾಠ ಮುಕ್ತಾಯ.